ರಾಜ್ ಅವರೇ, ಏನು ಮಾಡ್ತಾಯಿದ್ದೀವಿ ಸಮರ್ಥ ಅವರೇ? ಪ್ಯಾಕಿಂಗ್ ಮಾತಾಡ್ರಿ, ಹಂಗ್ಯಾಕ್ರಿ ಸ್ವಾಮಿಗಳು? ಸೊ ಫ್ರೆಂಡ್ಸ್, ಇನ್ನೂ ಬಂದಿಲ್ಲ. ಇವತ್ತು ಮಂಗಳವಾರ, ಇವತ್ತು ಬರಬೇಕಿತ್ತು ನಮ್ಮದು. ಏನು ಬರಬೇಕಿತ್ತು ಅಂದರೆ ಮಾಲ್ ಬರಬೇಕಿತ್ತು, ಆರ್ಡ್ರ್ ಮಾಡಿರೋದು ಇನ್ನೂ ಬರ್ತಾ ಇಲ್ಲ. ಅದ ಪೆಂಡಿಂಗ್ ಒಳಗೆ ಇಟ್ಕೊಂಡು ಕುಂತೀವಿ. ರೆಡಿಯಾಗಿ ಹೋಗಬೇಕು, ಬಂದರೆ ಕಾಲ್ ಮಾಡಿದ್ರೆ ಹೋಗಬೇಕು, ತರಬೇಕು ಅಂತೇಳಿ. ಮೀಶೋ ಸಿಕ್ಕಾಪಟ್ಟೆ ಆರ್ಡ್ರ್ ಆಯ್ತು, ಅವೆಲ್ಲಿ ಕ್ಯಾನ್ಸಲ್ ಆಗ್ಬಿಡ್ತಾವೆ ಅಂತ ಭಯ ಆಗಕತ್ತೈತೆ. ಇವನ್ನ ಬುಕ್ ಆಗಿರೋದು ನಿನ್ನೆ ನೈಟ್ ಬುಕ್ ಆಗಿರೋವಂಥ ಸ್ಯಾರಿನ ಪ್ಯಾಕ್ ಮಾಡಕತ್ತಾನ. ಇದರಲ್ಲಿ ಕಾಫಿ ಬ್ರೌನ್ ಕಲರ್ ಇರೋದು, ಇದರಲ್ಲಿ ಇದು ಲೈಟ್ ಬ್ಲೂ ಕಲರ್ ಇರೋದು, ಇದು ಕೂಡ ಹೋಗೋಕಿತ್ತು. ಇದು ಕೂಡ ಮೀಶೋದಲ್ಲೇ ಹೋಗೋಕ್ಕಿರೋದು. ಸೊ ಇವಾಗ ಹೋಗಿ ಇನ್ನೊಂದೆಲ್ಲ ಹೋಗಿತ್ತು ಪ್ರಿಂಟಿಗೆ ತೊಗೊಂಡು ಬಂದ. ಸಿಕ್ಕಾಪಟ್ಟೆ ಪ್ರಿಂಟ್ ಅದಾವು. ಬಟ್ ಏನಂದ್ರೆ ಇನ್ನೂ ಮಾಲ್ ಬರತ್ತಿಲ್ಲ. ಆರೆಂಜ್ ಬರಬೇಕು, ಇನ್ನು ಲೋಟಸ್ ಬಾರ್ಡ್ರಲ್ಲಿ ಬರಬೇಕು, ಇನ್ನು ಆರೆಂಜ್ ಕಲರಲ್ಲಿ ಬರಬೇಕು. ರೀಸ್ಟಾಕ್ ಮಾಡ್ತಾ ಇರೋದು. ಬಾರ್ಡ್ರ್ ಸ್ವಲ್ಪ ಚೇಂಜ್ ಐತೆ. ರೀಸ್ಟಾಕ್ ಮೊನ್ನೆ ಏನು ನೋಡಿದ್ರಲ್ಲ ಅದೇ ಬರಾಕತ್ತಿಲ್ಲ ಬಾರ್ಡ್ರು. ಆರೆಂಜ್ ಕಲರ್ಲೆ ಬಟ್ ಚಿಕ್ಕಲ್ಲಿ ಬಾರ್ಡ್ರಲ್ಲಿ ಚಿಕ್ಕದು ಬರತೈತೆ, ಒಂದು ಸ್ವಲ್ಪ ಲೆಂತ್ ಬಾರ್ಡ್ರು ಕೂಡ ಬರತೈತೆ. ಇನ್ನು ಲೋಟಸ್ ಬಾರ್ಡ್ರ್ ಒಳಗೆ ಬ್ಲೂ ಕಲರ್, ಇನ್ನು wine colour, coffee brown colour ಅವೆಲ್ಲ ಬರಾಕತ್ತಾವ. ಅದು ಇನ್ನೂ ಟ್ರ್ಯಾಕಿಂಗ ಹೋಗ್ತಾನೆ ಐತೆ. ಟ್ರ್ಯಾಕ್ ಮಾಡಿ ನೋಡಿದ್ವಿ, ಇನ್ನೂ ಟ್ರ್ಯಾಕಿಂಗಲ್ಲೇ ಐತೆ. ಅದಕ್ಕೆ ರೆಡಿಯಾಗಿ ಕೂಡ ಕುಂತೀನಿ, ಹೋಗಿ ತರಬೇಕು ಅಂತೇಳಿ ಕಾಲ್ ಮಾಡಿದ್ರೆ ಬಟ್ ಇನ್ನೂ ಇಲ್ಲ, ವೇಟಿಂಗ್ ಒಳಗೆ. ಯಾಕಂದ್ರೆ ಇವಾಗ ಮೀಶೋದಲ್ಲಿ ಬುಕ್ಕಿಂಗ್ ಮಾಡ್ಕೊಂಡೆ ಒಂದು ಮೂರು ನಾಲ್ಕು ದಿವಸ ಪೆಂಡಿಂಗಲ್ಲೇ ಇದಾವೆ ಫ್ರೆಂಡ್ಸ್. ನಾನು ಆ್ಯಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ನಿಮ್ಗೆ ಹೇಳಿ ನಾನು ಹಿಂದಿನ ವಿಡಿಯೋದೊಳಗೆ ಆ್ಯಕ್ಸೆಪ್ಟ್ ಮಾಡಿದ ಒಂದು ಇಪ್ಪತ್ತ ನಾಲ್ಕು ಗಂಟೆ ಒಳಗನ ಇಪ್ಪತ್ನಾಲ್ಕು ತಾಸ್ನಾಗ ಅವ್ರಿಗೆ ಕೊಟ್ಬಿಡಬೇಕು ನಾವು. ಹಾಗಾಗಿ ಸೊ ಇದರದ್ದು ಕವರ್ ಬರಬೇಕು ಫ್ರೆಂಡ್ಸ್, ಇನ್ನೂ ಕವರ್ ಬಂದಿಲ್ಲ. ಕವರ್ ಆರ್ಡ್ರ್ ಮಾಡಿರೋದು ಇದೆ. ಕವರಲ್ಲಿ ಪ್ಯಾಚ್ ಹಾಕ್ಬಿಟ್ಟು ಮಾಡ್ತಗೊಂಡೆ. ಇನ್ನು ಏನೇನಾಗುತ್ತೆ ಇವತ್ತನ್ನು ಇದು ಹೆಂಗೆ ಹೋಗುತ್ತೆ ಅಂತ ಎಲ್ಲ ಶೇರ್ ಮಾಡ್ಕೊತೀನಿ. ಇಷ್ಟೇ ಕವರ್ ಇರೋದು. ಇನ್ನು ಮ ನಾ ಎಲ್ಲಿ ಸೀರೆ ತರಿಸ್ತೀನಿ ನೋಡಿ ಫ್ರೆಂಡ್ಸ್, ಅವ್ರಿಗೆ ಹೇಳಿದ್ದೀನಿ ಸ್ವಲ್ಪ ಕವರ್ ಹಾಕಿ ಕಳಿಸ್ರಿ ಅಂತೇಳಿ. ಮೀಶೋದಲ್ಲೇ ನಾವು ಆರ್ಡ್ರ್ ಮಾಡಿರೋದು. ಮೀಶೋ ಕವರ್ಸು ಕೂಡ ಬರಬೇಕು, ಈ ಥರ ಕವರ್ಸ್ ಕೂಡ ಬರಬೇಕು. ಕವರ್ಸೇ ಇಲ್ಲ ಫ್ರೆಂಡ್ಸ್. ಒಂದು ಎಷ್ಟು ಒಂದು ಹತ್ತು ಕವರ್ಸ್ ಮಾತ್ರ ಅದಾವೆ, ಇನ್ನು ಕವರೇ ಇಲ್ಲ. ಇನ್ನು ಮೀಶೋ ಬಾರ್ ಕವರ್ನೂ ಆರ್ಡ್ರ್ ಮಾಡಿರೋದು, ಇನ್ನು ಮಾಮೂಲಿ ಈ ರೀತಿ ಕವರ್ನು ಆರ್ಡ್ರ್ ಮಾಡಿರೋದು. ಸೊ ಇನ್ನು ಅದರದ್ದು ಬಂದು ಮಾಲ್ ಬಂದಿಂದ ಎಲ್ಲವೂ ಫಸ್ಟು ಮೀಶೋದೆಲ್ಲ ಪ್ರಾ ಮೀಶೋದಲ್ಲಿ ಬಂದಿರೋಂಥ ಬುಕ್ಕಿಂಗ್ ಎಲ್ಲ ತೊಗೊಂಡು ಅದಕ್ಕೆಲ್ಲ ಪ್ಯಾಕ್ ಮಾಡಿ ಇಟ್ಬಿಡಬೇಕು. ಆಮೇಲೆ ವಿಡಿಯೋಸ್ ಮಾಡಿಬಿಟ್ಟು ಯೂಟ್ಯೂಬರಿಗೆ ಮತ್ತು ಮೀಶೋದಲ್ಲಿ ಮತ್ತೆ ಫೋಟೋಶೂಟ್ ಮಾಡಿ ಮತ್ತು ಮೀಶೋದಲ್ಲೇ ರೀಸ್ಟಾಕ್ ಅಂತ ಹಾಕಬೇಕು. ಸೊ ಮೀಶೋದಲ್ಲಿ ಹೆವಿ ಟ್ರೆಂಡಲ್ಲಿರುವಂಥದ್ದು ಅಂದರೆ ಆರೆಂಜ್ ಕಲರ್ ಫ್ರೆಂಡ್ಸ್, ಹೆವಿ ಟ್ರೆಂಡಲ್ಲಿರುತ್ತೆ. ಆತಿಲ್ಲ.
ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ ಫ್ರೆಂಡ್ಸ್. ಇನ್ನು ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಿ ಊಟಕ್ಕೆ ಅನ್ನ ಸಾಂಬಾರು ಮತ್ತು ರೊಟ್ಟಿ ಎಲ್ಲ ಮಾಡಿದ್ವಿ. ಇನ್ನೇನು ಹೇಳಬೇಕು ಅಂತ ಇದೆ ಫ್ರೆಂಡ್ಸ್ ನಿಮಗೆ? ಏನೋ ಡೌಟ್ ಕೇಳಾಕತ್ತಿದ್ರಲ್ಲ, ಇನ್ನು ಯೂಟ್ಯೂಬ್ ಬಗ್ಗೆ ಯೂಟ್ಯೂಬ್ ಬಗ್ಗೆ ನೀವೇನಾದರೂ ಇದನ್ನು ಮಾಡ್ತೀರಾ ಅಂತ, ಯೂಟ್ಯೂಬ್ ಬಗ್ಗೆ ಹೇಳ್ಕೊಡ್ತೀರಾ, ಯೂಟ್ಯೂಬ್ ಚಾನಲ್ ಹೆಂಗೆ? ನಾನು ಮೊನ್ನೆ ಒಂದು ಮೀಶೋದ ವಿಡಿಯೋ ಹಾಕಿದ್ನಲ್ಲ ಫ್ರೆಂಡ್ಸ್, ಮೀಶೋದ ಬಗ್ಗೆ, ಅದಕ್ಕೆ ಬಂದಿರೋಂಥ ಕಮೆಂಟ್ ಇವು. ಅದಕ್ಕೆ ಬಂದಿರೋಂಥ ಮೆಸೇಜು ಮೆಸೇಜೆಲ್ಲ ಅಥವಾ ಕಮೆಂಟೆಲ್ಲ ಕೇಳಿದರೆ ಯೂಟ್ಯೂಬ್ ಚಾನಲ್ ಕೂಡ ಓಪನ್ ಮಾಡಿಕೊಡ್ರಿ ಅಂತೇಳಿ. ಇದನ್ನು ಫಸ್ಟು ಮೀಶೋದೆಲ್ಲ ಕಲ್ಕೋರಿ, ಆಮೇಲೆ ಯೂಟ್ಯೂಬ್ ಚಾನಲ್ಲು ಈಸಿ ಮೆಥಡ್, ಅದೇನು ದೊಡ್ಡ ವಿಷಯ ಅಲ್ಲ, ಅದಕ್ಕೇನು ದುಡ್ಡು ಖರ್ಚು ಮಾಡಬೇಕು ಅಂತೇನಿಲ್ಲ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ, ಇನ್ ಕೇಸ್ ಗೊತ್ತಾಗಲಿಲ್ಲ ಅಂದರೆ ಯೂಟ್ಯೂಬಲ್ಲಿ ವೀಡಿಯೋಸ್ ಸಾಕಷ್ಟು ವೀಡಿಯೋಸ್ ಅದಾವೆ, ಅದರಲ್ಲಿ ನಿಮ್ಗೆ ನೋಡಿ ಗೊತ್ತಾಗಲಿಲ್ಲ ಅಂದರೆ ನಾವು ಓಪನ್ ಮಾಡೀವಿ ಕೊಡ್ತೀವಿ ಅಂತ. ಮ ಸಮರ್ಥ ಅವರು ಊಟ ಮಾಡಿದ್ರಿ? ಸಮರ್ಥ ಅವರೇ ಮ್ಯಾಕ್ ತೋರಿಸಿದ ಮಕ್ಕನ ಊಟ ಮಾಡಿಲ್ಲ, ಬೆಳಗ್ಗೆದ ಉಪವಾಸ ಅದೆಯಾ? ಒಬ್ಬ ಸುಳ್ಳು,
ಸುಳ್ಳು
ಬೆಳಗ್ಗೆಯಿಂದ ಏನು ಊಟ ಊಟನ ಮಾಡಿಲ್ಲ ನೀ? ಯಾಕೆ?
ಏನೇ ಎಲ್ಲಿ ಇವನು ತೊಗೊಂಬರೋದು ಅದಾಗೈತಿ.
ಹ್ಞೂ ಹನ್ನೆರಡು ಗಂಟೆ ಆದ್ರೆ ನೀ ಊಟ ಮಾಡಿ ಅಂದ್ಕೊಂಡಿದ್ದು ನಾನು. ಇವತ್ತ ಒಂದು ಮೂರು ಇಡ ಎರಡು ಇಡೋ ಮಾಡಿ ಬಿಟ್ಟಿವಿ ಫ್ರೆಂಡ್ಸ್. ಹಂಗಾಗಿ ಬೆಳಗ್ಗೆಯಿಂದ ಇಡೋ ಮಾಡ್ದೆ ಆಗ್ಬಿಟ್ಟೈತೆ. ಎಲ್ಲ ಕಲೆಕ್ಷನ್ ನಿಮ್ಗೆ ನೈಟಿ ಕಲೆಕ್ಷನ್ ಅವೆಲ್ಲ ಇಡೋ ಆಗಿಂದ ಇಡೋ ಬರುತ್ತೆ ಅನ್ಕೋತೀನಿ. ಸೊ ಗೊತ್ತಿಲ್ಲ. ಮತ್ತು ಅವರು ಹೆಂಗೆ ಕೊರಿಯರ್ ಬಾಯ್ಗಳು ಹೆಂಗೆ ಬಂದು ತೊಗೊಂಡು ಹೋಗ್ತಾರೆ, ಒಂದೇ ಇದ್ರೂ ತೊಗೊಂಡು ಅವ್ರು ಹೆಂಗೆ ಹೋಗ್ತಾರೆ, ಅವ್ರಿಗೆ ಏನು ಲಾಭ ರೀ? ನಾವು ಮೀಶೋದಲ್ಲಿ ಏನೂ ಮೀಶೋದವ್ರಿಗೆ ಏನೂ ಕೊಡಂಗಿಲ್ವಲ್ಲ ರೀ, ಇಷ್ಟು ಅಂತ ಮೀಶೋದವ್ರಿಗೆ ಕೊಡಬೇಕಾ ಅಥವಾ ಕೊಡಂಗಿಲ್ಲ ಅಂತ ನಾನು ಹೇಳಿದ್ನ? ಕೊಡಂಗಿಲ್ಲ ಅಂತಂದ್ರೆ ಅವ್ರಿಗೆ ಏನು ಲಾಭ ಐತ್ರಿ? ನಮ್ದು ಯಾಕೆ ಒಂದೇ ಪ್ರಾಡಕ್ಟ್ ಇದ್ದರೂ ಮನೆಗೆ ಬಂದು ಕೆಟ್ಟು ತೊಗೊಂಡು ಹೋಗ್ತಾರೆ, ಕೊರಿಯರ್ ಚಾರ್ಜ್ ಯಾಕೆ ತೊಗೊಳಂಗಿಲ್ಲ ಏನು?
ಮಮ್ಮಿ ನೋಡು, ಮುಟ್ಟ ಪೂರಾ ಇದು ಹಾಳಿದ್ದಂಗೆ ಆಗೈತಿ.
ಹ್ಞೂ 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 ಅಂತ ಹೇಳಕತ್ತಿದ್ರಲ್ಲ, ಅದಕ್ಕೆ ಹ್ಞೂ ಸರಿ ಹೇಳಕತ್ತಿದ್ರಲ್ಲ, ಅದನ್ನೆಲ್ಲವೂ ನೀವು ತಿಳ್ಕೊಬೇಕು ಅಂತಂದರೆ ಅದಕ್ಕೆ ಕ್ಲಾಸಿಗೆ ಜಾಯ್ನ್ ಆಗ್ರಿ ಅಂತ ಹೇಳೋದು.
ಇದನ್ನು ಪ್ಯಾಕ್ ಮಾಡ್ಯಾ?
ಭಾಳ ಡೌಟ್ ಅದಾವೆ, ಸುಮಾರು ಡೌಟ್ ಅದಾವೆ ಅದ್ರಾಗ.
ಅಮ್ಮ, ತೆಂಗಿನಕಾಳು
ಓ ಹ್ಞೂ ಹಾಕು. ಅದ್ರ ಸುಮಾರು ಡೌಟ್ ಅದಾವೆ, ಯಾಕೆ ಅವ್ರಿಗೆ ಏನು ಲಾಭ ಐತಿ, ಅವ್ರು ಯಾಕೆ ನಮ್ಮ ಕಡೆಯಿಂದ ಒಂದು ರೂಪಾಯಿನೂ ತೊಗೊಂಡ್ದೆ ಇನ್ನು ಬಂದು ಮನೆಗೆ ಬಂದು ಕೆಟ್ಟ ಅವನ್ನ ಪಿಕ್ಕ ಆರ್ಡ್ರನ್ನ ತೊಗೊಂಡು ಹೋಗ್ತಾರೆ ಏನು ಎಂತ ಅಂತ ಎಲ್ಲ ನೀವು ತಿಳ್ಕೊಬೇಕು. ಕ್ಲಾಸಿಗೆ ಜಾಯ್ನ್ ಆಗಬೇಕಾಗ್ತೈತಿ ನೀವು, ಯಾಕಂದರೆ ನಾ ಹೇಳೋದು ಪೂರ್ತಿ ನಿಮ್ಗೆ ಅರ್ಥ ಆಗಂಗಿಲ್ಲ, ಅದಕ್ಕೋಸ್ಕರ ಹೇಳಿದ್ದು ನಾನು. ಯಾರ್ಯಾರೆಲ್ಲ ಜಾಯ್ನ್ ಆಗಿರಿ ಅವರೆಲ್ಲ ಕಲಿಯಾಕತ್ತಾರ ಆಲ್ರೆಡಿ ಇವಾಗ. ಸೊ ಕಲಿತು ಅರ್ನಿಂಗ್ ಮಾಡಿ ಅಷ್ಟೆ.
ಫ್ರೆಂಡ್ಸ್, ಪಾರ್ಸಲ್ ಬಂದೈತಿ ನಮ್ದು. ಇದು ರೀಸ್ಟಾಕ್ ಅಪ್ಡೇಟ್ ಫ್ರೆಂಡ್ಸ್. ಮೊನ್ನೆ ಏನು ತರಿಸಿದ್ನಲ್ಲ ಆರೆಂಜ್ ಕಲರದ್ದು, ಅದೇ ರೀಸ್ಟಾಕ್ ಆಗೈತಿ. ಸಿಕ್ಕಾಪಟ್ಟೆ ಅಂದರೆ ಡಿಮ್ಯಾಂಡ್ ಒಳಗಿರೋವಂಥ, ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿರುವಂಥದ್ದು ಇದು. ಸೊ ಇವಾಗ ಮೀಶೋದು ಪಟ್ಟ ಪಟ ಪಟ ಅಂತೇಳಿ ಜಾಸ್ತಿ ಇದೆ ಫ್ರೆಂಡ್ಸ್ ಮೀಶೋದು ಆರ್ಡರ. ನೆಲ್ಲ ಆ್ಯಕ್ಸೆಪ್ಟ್ ಮಾಡಿಕೊಂಡು ಇವತ್ತೇ ಕಳಿಸ್ಬೇಕು, ಯಾಕಂದ್ರೆ ಪೆಂಡಿಂಗ್ ಇದ್ದು ಅವೆಲ್ಲ ಉಳಿಯಲ್ಲ ಫ್ರೆಂಡ್ಸ್. ಜಾಸ್ತಿ ಅಂದ್ರೆ ತರ್ಟಿ ಪೀಸ್ ಅಷ್ಟೇ ಸಿಕ್ಕವು ನನಗೆ. ರೀಸ್ಟಾಕ್ ಮಾಡಿಸಿದ್ರೆ ನಾನು ಎಲ್ಲಿ ನೂರು ಪೀಸ್ ಹೇಳಿದ್ದೆ ನಾನು ಅವ್ರಿಗೆ ಅಷ್ಟು, ಮತ್ತು ಅಟ್ಲೀಸ್ಟ್ ರೀ ಫಿಫ್ಟಿ ಪೀಸ್ ಕಳಿಸ್ರಿ ಅಂತ ಹೇಳಿದ್ದೆ. ಏನಿಲ್ಲ, ತರ್ಟಿ ಪೀಸ್ ಅಷ್ಟೇ ಸಿಕ್ಕವು. ಮತ್ತು ಬೇರೆ ಬೇರೆ ಬಂದೈತಿ, ತೋರಿಸ್ತೀನಿ ಏನಂತ. ಸಾಕು, ಈ ಕಡೆಯಿಂದ ಕಟ್ ಮಾಡು. ಅನ್ಬಾಕ್ಸಿಂಗ್ ವಿಡಿಯೋ ಒಟ್ಟ ಮಾಡಿರಲೇ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು ಅನ್ಬಾಕ್ಸಿಂಗ್ ಇಲ್ಲಿಂದ ಇಲ್ಲಿಂದ ಮಾಡು.
ಚಿಲ್ಲಿಂದ ಮಾಡ್ತೀನಿ. ಇಲ್ಲೊಂದಿಟ್ಟು ಹರಿದೈತಿಲ್ಲಿ.
ಹ್ಞೂ ಪಟ ಪಟ ಮಾಡು. ಒಬ್ಬ ಮಗ ಆಲ್ರೆಡಿ ಲೇಬಲ್ ಪ್ರಿಂಟ್ ತೆಗೆಸ್ಕೊಂಬರಾಕ ಹೋಗ್ಯಾನ್ರಿ. ಜಾಸ್ತಿ ಅಂದ್ರೆ ಪ್ರೀ ಬುಕ್ಕಿಂಗ್ ಆಗಿದ್ದು ಜಾಸ್ತಿ ಅದಾವೆ, ಮತ್ತು ಮೀಶೋದಲ್ಲಿ ಆರ್ಡ್ರ್ ಆಗಿದ್ದು ಜಾಸ್ತಿ ಅದಾವೆ. ಇನ್ನೂ ಜಾಸ್ತಿ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೆ, ಇನ್ನೂ ಹತ್ತು ಹಂಗೆ ಅದಾವೆ ಪೆಂಡಿಂಗ್ ಒಳಗೆ ಅದಾವೆ. ಹದಿನೈದು ಆಕ್ಸೆಪ್ಟ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಇದಕ್ಕೆ ಎಷ್ಟು ಸಾಕಾಗ್ತೈತೆ ಅಷ್ಟೇ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ. ಹಾಂ ಸೊ ಫ್ರೆಂಡ್ಸ್, ಲೇಬಲ್ ನೋಡ್ರಿ ಎಷ್ಟು ತೊಗೊಂಡ ಲೇಬಲ್ ಅದಾವು ಎಲ್ಲ ಪ್ರಿಂಟ್ ತೊಗೊಂಬಂದ ಮಗ. ನೋಡ್ರಿ ಎಷ್ಟು ಅದ ನೋಡ್ರಿ ಇವು. ಎಷ್ಟು ಪ್ಯಾಕ್ ಯಾಕೆ ಇವು ಇವು ಎಲ್ಲ ಮೀಶೋಕ್ಕೆ ಹೋಗೋದು. ಇನ್ನು ಯೂಟ್ಯೂಬ್ ಒಳಗೆ ಬುಕ್ಕಿಂಗ್ ಆಗಿರೋದು ಅವು ಬೇರೆ ಅದಾವು. ಸೊ ನೋಡ್ರಿ ಇವೆಲ್ಲವೂ ಇವು ಕಾಫಿ ಬ್ರೌನ್ ಕಲರ್ ಅಲ್ಲ, wine colour friends, lotus border ಒಳಗೆ. ಇವೆಲ್ಲವೂ ಕೂಡ ನೋಡತ್ತಿರಲ್ಲ, ಇವೆಲ್ಲವೂ ಸೇಮ್. ಮತ್ತು ಪೇಟಿಕೋಟ್ ಕೇಳಾಕತ್ತಿರಲ್ರಿ ಫ್ರೆಂಡ್ಸ, ಪೇಟಿಕೋಟ್ ಕೂಡ ಬಂದಾವು, ಪೇಟಿಕೋಟ್ ಕೂಡ ತೋರಿಸ್ತೀನಿ. ಪೇಟಿಕೋಟು ಬೇಕು ಅಂತಂದರೆ ಆರ್ಡ್ರ್ ಮಾಡ್ಕೋಬೋದು. ಸೊ ನೋಡ್ರಿ ಇವು ಬ್ಲೌಸ್ ಪೀಸ್, ಪೇಟಿಕೋಟ, ಇದಿಷ್ಟು ಮಾಲ್ ಬಂದಿರೋದು ಇವಾಗ. ಇನ್ನು ಪೇಟಿಕೋಟು ಕೂಡ ನಾಳೆ ಬರ್ತಾವ್ರಿ. ಇವಿಷ್ಟ ಒಂದೇ ಡಜನ್ ಪೇಟಿಕೋಟ್ ಹಾಕಿ ಕಳ್ಸ್ಯಾರ. ಇನ್ನು ಬ್ಲೌಸ್ ಪೀಸ್ ಇವು ಐವತ್ತು ರೂಪಾಯಿಗೆ ಒಂದು ಚಲೋ ಟಿಪ್ ಟಾಪ್ ಫ್ರೆಂಡ್ಸ್ ಇವು. ಬೇಕು ಅಂದರೆ ಸೀರೆ ಜೊತೆ ಬುಕ್ ಮಾಡ್ಕೊಳ್ಳಿ, ಅಂದ್ರೆ ಫ್ರೀಯಾಗಿ ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ನೋಡಿ ಇಷ್ಟು ಕಲರ್ಸ್ ಅದಾವು. ಬೇಕು ಅಂತಂದ್ರೆ ಸೊ ಬುಕ್ಕಿಂಗ್ ಮಾಡ್ಕೋಬೋದು. ಇವನೇನು ಸಪ್ರೇಟಾಗಿ ವಿಡಿಯೋ ಮಾಡೋಕೆ ಹೋಗಲ್ಲ, ಯಾಕಂದ್ರೆ ಆಫ್ಲೈನಲ್ಲೇ ಜಾಸ್ತಿ ಜನ ತೊಗೊಂಡ್ಬಿಡ್ತಾರೆ ಇವನ್ನ. ಆಫ್ಲೈನ್ ಅವ್ರಿಗೆ ತೊಗೊಂಡು ಬಂದಿರೋದು. ಬೇಕು ಇನ್ ಕೇಸ್ ನಿಮ್ಗೆ ಬೇಕು ಸೀರೆ ಜೊತೆ ಸೀರೆ ಬುಕ್ ಮಾಡ್ಕೊತೀರಲ್ಲ ಅದ್ರ ಜೊತೆ ಬೇಕು ಅಂದರೆ ಮಾತ್ರ ಕೇವಲ ಐವತ್ತು ರೂಪಾಯಿ ಟಿಪ್ ಟಾಪ್ ಇವು. ಆರಾಮ್ಸೆ ಇವನ್ನ ಸ್ಟಿಚ್ ಮಾಡಿಸಿ ಹಾಕ್ಕೋಬೋದು. ಇಷ್ಟು ಕಲರ್ಸ್ ಎಲ್ಲ ಅದಾವ ನೋಡ್ರಿ ಇದ್ರಾಗ. ಎಲ್ಲ ಕಲರ್ ಕೂಡ ಅವೈಲಬಲ್ ಅದು. ಬಟ್ ಇಲ್ಲಿ ವೈಟ್ ಕಲರ್, ಇನ್ನು ಏನು ಬ್ಲ್ಯಾಕ್ ಕಲರ್ ಮಾತ್ರ ಇಲ್ಲ.
ಇಷ್ಟು ನೋಡಿ ತರ್ಟಿ ಪೀಸ್. ಇವನ್ನೆಲ್ಲ ವಿಡಿಯೋ ಮಾಡಬೇಕು. ಈ ವಿಡಿಯೋ ಬರೋಕ್ಕಿಂತ ಮುಂಚೆ ಇದು ಲಾಗ್ ಆಗಿರುತ್ತೆ ಫ್ರೆಂಡ್ಸ್, ಡೈಲಿ ಲಾಗ್ ಆಗಿರುತ್ತೆ. ಈ ವಿಡಿಯೋ ಬರೋಕ್ಕಿಂತ ಮುಂಚೆ ಆಲ್ರೆಡಿ ಇದು ಬಂದಿರುತ್ತೆ ನೋಡಿ. ಆರಾಮ್ಸೆ ತರ್ಟಿ ಪೀಸ್, ಬರೀ ಆರೆಂಜ್ ಕಲರ ತರ್ಟಿ ಪೀಸ್ ಅದಾವೆ ಫ್ರೆಂಡ್ಸ್. ಇನ್ನು ವೈನ್ ಕಲರ ಇವು ಲೋಟಸ್ ಬಾರ್ಡ್ರದ್ದು ಇವು ಸಪ್ರೇಟಾಗಿ ಒಂದು ಹತ್ತು ಪೀಸ್ ಏನು ಅಷ್ಟೇ ಅದಾವೆ.
ಇವು
ಒಂದು ಓಪನ್ ಮಾಡ್ಸಮ್ಮ ಇಲ್ಲಿ. ಇದಕ್ಕೆ ಹೆವಿ ಡಿಮ್ಯಾಂಡ್ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಮತ್ತು ಇನ್ನು ಇದ್ರಾಗಂಕ್ರು ಎದ್ರಾಗ ಶಮು ಮೀಶೋದಾಗಂಕ್ರು ನಿಮ್ಗೊಂದು ಸ್ಕ್ರೀನ್ಶಾಟ್ ತೆಕ್ಕೊಳ್ ಬೇಕಾರೆ ಮಗ್ಳು ಅಟ್ಯಾಚ್ ಮಾಡಿರ್ತೀನಿ ನೋಡಿರಿ, ಇಲ್ಲ ಅಂದ್ರೆ ಸ್ಕ್ರೀನ್ ರೆಕಾರ್ಡ್ ಮಾಡಿರ್ತೀನಿ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅದಾವು, ನನಗೆ ಸಿಗಾಕತ್ತಿಲ್ಲ ಫ್ರೆಂಡ್ಸ್. ಇದನ್ನು ಹೇಳಿ ನಾ ಅವಾಗ್ಲೇ ಹೇಳಿದ್ದೆ ಹಂಡ್ರೆಡ್ ಪೀಸ್, ಅವಾಗ ಬರೀ ಫಿಫ್ಟಿ ಪಿ ಐವತ್ತು ಪೀಸ್ ಕಳಿಸಿದ್ರು, ಇವಾಗ ತರ್ಟಿ ಪೀಸ್ ಕಳ್ಸ್ಯಾರ ಅಷ್ಟೆ. ಇನ್ನು ಓ
ಇವು ಮಮ್ಮಿ ಹಾಳ ಬರ್ತೀನಿ, ಹಾಳ ಬರ್ತಾವ ನಿದ್ದೆಲ್ಲ.
ಬಂದಿಲ್ಲ ನಿದ್ರ ಇಲ್ಲ ಅಲ್ಲ ನೀನು ನೋಡಿ.
ಇಲ್ಲ. ಹ್ಞೂ ಹ್ಞೂ
ಪೇಟಿ ಕೋಟ್ ಕೂಡ ಇದಾವೆ, ಪೇಟಿ ಕೋಟು ಕೂಡ ಸೀರೆ ಜೊತೆನೇ ಆರ್ಡ್ರ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಕಲರ್ಸ್ ಅದ ನೋಡಿ. ಒಂದೊಂದು ಪ್ಯಾಕ್ ಮಾಡತ್ತಾರ ನಮ್ಮ ಸಮರ್ಥವರು, ಎಲ್ಲವೂ ಸೇಮ್ ನೋಡಿ ಫ್ರೆಂಡ್ಸ್. ಎಷ್ಟು ಪಳ ಪಳ ಅಂತ ಹೊಳಿತೈತೆ ಜರಿ. ಒಂದು ಸ್ಮಾಲ್ ಜರಿ ಬಂದೈತಿ, ಎರಡು ಕಡೆ ಈಕ್ವಲ್ ಆಗಿರೋದಂಥದ್ದು. ಒಂದು ಈ ಥರ ಜರಿ ಬಂದೈತಿ ನೋಡಿರಿ. ಒಂದು ಕಡೆ ಬಿಗ್ ಜರಿ ಅಂದರೆ ಬಿಗ್ ಬಾರ್ಡರ್ ಬಂದೈತಿ, ಒಂದು ಸೈಡ್ ಈ ಥರ ಸ್ಮಾಲ್ ಬಾರ್ಡ್ರ್ ಬಂದೈತಿ. ಒಂದು ಮಾತ್ರ ಎರಡು ಕಡೆ ಈಕ್ವಲ್ ಆಗಿರುವಂಥ ಬಾರ್ಡರ್ ಬಂದೈತಿ. ಹ್ಞೂ ಈ ಥರ ಐತಿ. ಈ ವಿಡಿಯೋ ಬರೋಷ್ಟರಲ್ಲಿ ನಿಮಗೆ ಮಾಲ್ ಉಳ್ದಿರ್ತೈತೋ ಇಲ್ವೋ ಗೊತ್ತಿಲ್ಲ. ನಮ್ಮ ಸಮೋರ್ ಅಂಕರು ಪ್ಯಾಕಿಂಗ್ ಮಾಡತ್ತಾರ. ಕವರ ಇಲ್ರಿ ಫ್ರೆಂಡ್ಸ, ಕವರ ಖಾಲಿ ಆಗ್ಬಿಟ್ಟಾವ ಇವಾಗ. ತಡಿ ಸಮೋ, ಡ್ಯಾಮೇಜ್ ಚೆಕ್ ಮಾಡಿ ಹಾಕೋಣ ಇರು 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 ಡ್ಯಾಮೇಜ್ ಚೆಕ್ ಮಾಡಿ ಹಾಕೋಣ ಇರು ಒಂದು ಡ್ಯಾಮೇಜ್ ಚೆಕ್ ಮಾಡಬೇಕು ಒಂದೊಂದಾಗಿ.
ಹ್ಞೂ
ನೋಡಿರಿ ಇದು ಏನು ಪಳ ಪಳ ಇದು ಹೆವಿ ಕ್ವಾಲಿಟಿ ಇರೋವಂಥದ್ದು ಐತಿ ಫ್ರೆಂಡ್ಸ್.
ತೆಗಿಲ ಇದನ್ನು?
ಓ
ಡ್ಯಾಮೇಜ್ ಚೆಕ್ ಮಾಡಿ.
ಹ್ಞೂ ಅಷ್ಟ. ಹ್ಞೂ ಏಕಂದ್ರೆ ಇವು ಮೀಶೋದಲ್ಲಿ ಹೋಗ್ತಾವಲ್ಲ ರೀ ಫ್ರೆಂಡ್ಸ. ಮೀಶೋಕಂಕ್ರು ನಮ್ಮ ಕಡೆ ಎಲ್ಲಿ ಹೈಡ್ ಮಾಡದೆ ವಿಡಿಯೋ ಮಾಡಿರ್ಬೇಕು ನಾವು ಕೂಡ. ಈ ಅಂದರೆ ನಾವು ನಿಮಗೆ ಹೇಳ್ತಿರ್ತೀವಲ್ಲ ಯೂಟ್ಯೂಬಲ್ಲಿ ಎಲ್ಲಿ ಹೈಡ್ ಮಾಡ್ದೆ ವಿಡಿಯೋ ಮಾಡಿರಿ ಅಂತೇಳಿ. ಬಟ್ ಇಲ್ಲಿ ಹಂಗೆ ಹೆಂಗಂದರೆ ನಾನೇ ವಿಡಿಯೋ ಮಾಡಿ ಹೈಡ್ ಮಾಡಿದೆ, ನಾನೇ ವಿಡಿಯೋ ಮಾಡಿ, ಯಾಕಂದ್ರೆ ಕಸ್ಟಮರ್ ಹಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಂಗಿಲ್ಲ ರೀ ಫ್ರೆಂಡ್ಸ್. ಸೊ ನೋಡಿರಿ ಎಷ್ಟು ಲುಕ್ ಆಗೈತಿ, ವಾವ್.
ಇಲ್ಲ, ಡ್ಯಾಮೇಜ್ ಅಲ್ಲ.
ಎಲ್ಲವೂ. ಏಕೆಂದರೆ ಇವು ನಮಗೆ ಸಾಕ್ಷಿಗೆ ಇರಬೇಕಾಗ್ತೈತಿ, ಈ ಮೀಶೋದವ್ರ ಕಡೆ ಏನೋ ಕ್ಲೈಮ್ ಮಾಡ್ಕೊಳಕ್ಕೆ ನಮ್ಗೆ.
ಹ್ಞೂ
ನೋಡಿರಿ ಫ್ರೆಂಡ್ಸ, ಜರಿ ಅಂದರೆ ಚಿಕ್ಕ ಹೇಳಿದ್ನಲ್ಲ, ಏನು ಅಂದರೆ ಚಿಕ್ಕ ಬಾರ್ಡ್ರದ್ದು ಸ್ಯಾರಿದು ನೋಡಿರಿ ಫ್ರೆಂಡ್ಸ, ಸೆರಗಿದು ಎಷ್ಟು ರಿಚಾಗಿ ಕಾಣಿಸತೈತಿ. ಇದರಲ್ಲಿ ಕೂಡ ಕಾಂಟ್ರಾಸ್ಟಾಗಿ ಬ್ಲೌಸ್ ಪೀಸ್ ಬರುತ್ತೆ ನೋಡಿರಿ. ಎಷ್ಟು ಕಲರ್ ಪಳ ಪಳ ಅಂತ ಐತೆ. ಹೆವಿ ಡಿಮ್ಯಾಂಡಲ್ಲಿರುವಂಥದ್ದು ಇದು ಕಲರ್ಸ್ ಕೂಡ. ಇದರದ್ದು ಜರಿ ಅಂದರೆ ಇದರದ್ದು ಸೆರಗ್ ಪಾಟ್ ಬರುತ್ತೆ. ಎಲ್ಲ ಡ್ಯಾಮೇಜ್ ಚೆಕ್ ಮಾಡಿಬಿಟ್ಟು ಇನ್ನು ಮೀಶೋಕ್ಕೆ ಹಾಕಬೇಕು.
ಹ್ಞೂ
ಸಾಮು ಮತ್ತು ಮೀಶೋದಲ್ಲಿ ನಾಲ್ಕು ಆರ್ಡ್ರು ಬಂದವು ಇದೇ ಸೀರೆ ಕೇಳ್ಕೊಂಡು. ಸೀರೆ ಇಲ್ಲ ಇವಾಗ ಕಳಿಸ್ಕೊಡಕ್ಕೆ ಆಳಿಲ್ಲ ಫ್ರೆಂಡ್ಸ್. ಆರ್ಡ್ರು ಮಾಡಿ ಒಂದು ಎಂಟು ದಿವಸ ಆಯ್ತು, ಆರ್ಡ್ರು ಬಂದಿಲ್ಲ, ಇನ್ನೂ ಆಳು ಬಂದಿಲ್ಲ, ಪ್ಯಾಕಿಂಗ್ ಕವರ್ ಬಂದಿಲ್ಲ. ಏನು ಮಾಡೋದು ಸಮು? ಪ್ಯಾಕ್ ಪ್ಯಾಕಿಂಗಿಗೆ ಕವರಿಗೆ ಸಾಲಿನ ಬಿದ್ದವು ಈಗ. ಆರ್ಡ್ರ ಹಾಗೆ ಬರ್ತಾಯಿದ್ದವು ಮೀಶೋದೊಳಗೆ. ಸಾಕಾಗ್ಬಿಟ್ಟೈತೆ ನನಗೆ. ಏನು ಮಾಡೋದು ಸಮು ಇವಾಗ?
ಇಲ್ಲ,
ಮೂ ಹದಿಮೂರು ಎಕ್ಸಕ್ಕೆ ಮಾಡ್ಕೊಂಡಿವಿ ಫ್ರೆಂಡ್ಸ್, ಬಟ್ ಇವಾಗ ಮಿಕ್ಕಿರೋದು ಎರಡೇ ಆರ್ಡ್ರಿಗೆ, ಅಂದರೆ ಹನ್ನೊಂದು ಪ್ಯಾಕಿಂಗ್ ಕವರ್ ಅದಾವೆ ಅಷ್ಟೇ. ಆರ್ಡ್ರ್ ಮಾಡಿ ಎಂಟು ದಿವಸ ಆಯಿತು, ಇನ್ನೂ ಬಂದ ಇಲ್ಲ. ಏನು ಮಾಡೋದು ಏನು ಮಾಡೋದು ಸಮ್ಮು ಈಗ? ಪ್ಯಾಕಿಂಗ್ ಕವರ್ ಇಲ್ಲ.
ಬರೋ ಮಟ್ಟ ಕಾಯಲ್ಲ ಅವ್ರನ್ನ.
ಅವ್ರು ಹೆಂಗೆ ಕಾಯ್ತಾರೆ? ಲೇಬಲ್ ಬೇರೆ ಡೌನ್ಲೋಡ್ ಮಾಡಿ ಇಟ್ಕೊಂಡ್ಬಿಟ್ಟಾನೆ. ಏನು ಮಾಡೋದು?
ಪ್ಯಾಕ್ಡ್.
ಹ್ಞೂ ಪ್ಯಾಕ್ ಮಾಡ್ತೀಯಾ? ಸರಿ ಮಾಡಿ, ಪ್ಯಾಕ್ ಮಾಡು. ಉಳ್ಕೆದಷ್ಟು ಎಲ್ಲಕ್ಕೂ ಬಳೆ ಹಾಕಿದಾ?
ಹ್ಞೂ
ಕಾರ್ಡ್ ಹಾಕು.
ಕರೆಕ್ಟ್ ಟೈಮಿಗೆ.
ಅದು ಆಲ್ರೆಡಿ ಪ್ಯಾಕ್ ಇದಾತನ ಅರ್ಧೇನ ನೀನು ಅದನ್ನು?
ಇದು ಸ್ವಲ್ಪ ಅಂಟಿಸಿರಿ ಹರಿದು ಅಷ್ಟೇ.
ಹ್ಞೂ ಕಾರ್ಡ್ ನಿನ್ಗೆ ಮೊನ್ನೆ ಮಾಡಿಡು ಅಂತೇಳಿ ಮಾಡಿಟ್ಟಿಲ್ಲ ನೀನು. ಎಲ್ಲೈತೆ ನೋಡು, ಬುಕ್ ಎಲ್ಲೈತೆ ನೋಡು. ಇಷ್ಟು ನೋಡ್ರಿ ಆರ್ಡರ್ ಆಡ್ದೆ ಆರ್ಡರ್ ಇಲ್ಲ ಅಂತಿಲ್ಲ ಫ್ರೆಂಡ್ಸ್, ಎಲ್ಲ ಕಡೆ ಯೂಟ್ಯೂಬಲ್ಲಿ ಬರ್ತವೆ, ಇನ್ಸ್ಟಾಗ್ರಾಮಲ್ಲಿ ಬರ್ತವೆ, ಮತ್ತು ಮೀಶೋದಲ್ಲಿ ಬರ್ತವೆ.
ಇದು
ನನಗೆ ಸೀರೆ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಡೈನಿಂಗ್ ಮಾಡ್ಸೋಕೆ ಕೊಟ್ಟರೆ ಏನಿಲ್ಲ ಅಂದ್ರೆ ಒಂದು ಒಂದು ತಿಂಗಳು ಮುಂಚೆನೇ ಕೊಡಬೇಕು ಇಷ್ಟು ಅಂತ ಆರ್ಡರ್. ಅಷ್ಟು ಕೊಟ್ರೇ ಇವಾಗ ಇನ್ನೂ ಬರ್ತಾನೆ ಇಲ್ಲ. ಅವಾಗ ಎಷ್ಟು ಇವಾಗ ಎಷ್ಟು ಕಳ್ಸಾಕತ್ತಾರ ಅಷ್ಟೇ ನನಗೆ. ಎಂಥದ್ದು ಹಾಕಿದ್ದೀನಿ ನೀನು? ತೋರಿಸ್ಲಿಲ್ಲಲ್ಲ ನನಗೆ.
ಫೈವ್ ಸ್ಟಾರ್ ಕೊಡಿ.
ಹಿಂಗೆಲ್ಲ ಹೇಳ್ಬಾರ್ದು. ಸರಿ ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಸಖತ್ ಇಷ್ಟ ಆಯಿತು. ಏನು ಜರಿ ಪಳ ಪಳ ಅಂತ ಹೊಡಿತೈತೆ. ಸಿಲ್ವರ್ ಜರಿ ಬಂದೈತೆ ಫ್ರೆಂಡ್ಸ್, ಗೋಲ್ಡ್ ಜರಿ ಬಂದಿಲ್ಲ ಸತ. ಇದಕ್ಕೂ ಅಷ್ಟೇ ಸಿಲ್ವರ್ ಜರಿ ಬಂದೈತೆ.
ಇದು ಮೊನ್ನೆ ಪ್ಯಾಕ್ ಮಾಡಿಟ್ಟಿದ್ದೆ ಫ್ರೆಂಡ್ಸ್, ಇದು ಕ್ಯಾನ್ಸಲ್ ಆಗೈತೆ. ಬಟ್ ಇವಾಗ ಕವರ್ಸ್ ಇಲ್ಲ, ಏನು ಮಾಡೋದು? ಜಸ್ಟ್ ಇವಾಗನ ಇದನ್ನು ಫೋಟೋ ತೆಗೆದ್ಬಿಟ್ಟು ಇನ್ನು ಇದ್ರಾಗ ಹಾಕಿದ್ದೆ ಫ್ರೆಂಡ್ಸ್, ಮೀಶೋದಲ್ಲಿ ಹಾಕಿದ್ದೆ. ಹಾಕಿದ ಐದೇ ನಿಮಿಷಕ್ಕೆ ಆರ್ಡ್ರ್ ಬಂದೈತೆ ಇದು. ಏನು ಲಕ್ ಇದು ಸ್ಯಾರಿದಂದರೆ. ಆದರೆ ಕ್ವಾಲಿಟಿ ಮಾತ್ರ ಹೆವಿ ಐತಿ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಹೆವಿ ಐತೆ. ಅದಕ್ಕೆ ತೌಸಂಡ್ ಟೂ ಹಂಡ್ರೆಡ್ ಇಟ್ಟಿರೋದಿದು. ನಿಮ್ಗೆ ಪ್ರೈಸ್ ಜಾಸ್ತಿ ಅನ್ನಿಸ್ಬೋದು, ಬಟ್ ಅವರೆಲ್ಲ ಲೋ ಕ್ವಾಲಿಟಿ ಮಾರಾಕತ್ತಿರ್ಬೋದು, ಅದಕ್ಕೆ ಪ್ರೈಸನ್ನು ಕಮ್ಮಿ ಇಟ್ಟಿರ್ಬೋದು. ಇದರಲ್ಲಿ ಕ್ವಾಲಿಟಿ ಒಳಗೆ ಮೂರು ಕ್ವಾಲಿಟಿ ಬರುತ್ತೆ. ಸೊ ಇದು ಲೋಟಸ್ ಬಾರ್ಡ್ರ್ ಒಳಗೆ ಇದೇ ಫಸ್ಟು ನನ್ನ ಯೂಟ್ಯೂಬ್ ಚಾನಲಲ್ಲೇ ಮತ್ತು ಇದರಲ್ಲಿ ಮಾರ್ತಾ ಇರೋದು. ಕ್ವಾಲಿಟಿ ಮಾತ್ರ ಹೆವಿ ಬರುತ್ತೆ, ನೋಡಿದ್ರನ್ನ ಗೊತ್ತಾಗಿರ್ಬೋದು, ಗೊತ್ತಾಗ್ತಿರ್ಬೋದು ನೋಡಿದ್ರನ್ನ. ಕ್ವಾಲಿಟಿ ಮಾತ್ರ ಹೆವಿ ಐತೆ. ಸೊ ಜಸ್ಟ್ ಇನ್ನೊಂದು ಸೆವೆನ್ ಪೀಸ್ ಅಷ್ಟೇ ಅದಾವ ಅನ್ಕೋತೀನಿ. ಇಲ್ಲಿ ನೋಡಿ ಇವಿಷ್ಟ. ಇದು ಆಲ್ರೆಡಿ ಬುಕ್ಕಿಂಗ್ ಆಗೈತೆ, ಬಟ್ ಇದನ್ನು ಪ್ಯಾಕ್ ಮಾಡೋಕ್ಕೆ ಎಷ್ಟು ಪ್ಯಾಕಿಂಗ್ ಆದವು ಇವಾಗ. ಇವನ್ನ ಮೀಶೋದು ಅವ್ರು ಬರ್ತಾರೆ, ಕೊರಿಯರ್ ಬಾಯ್ ಬರ್ತಾನೆ ತೊಗೊಂಡು ಹೋಗೋಕ್ಕೆ. ಇನ್ನು ಕವರು ಇಲ್ಲ ಅಂತೇಳಿ ಒಂದು ಎರಡು, ಇನ್ನು ಎರಡು ಮಾತ್ರ ಫ್ರೆಂಡ್ಸ್. ಒಂದು ಎರಡು ಹಳೆ ಕವರ್ ಇತ್ತು, ಅದರಲ್ಲೇ ಮ್ಯಾನೇಜ್ ಮಾಡಿ ಇಟ್ಟಿನ. ಸೊ ಇನ್ನು ಇನ್ನೆರಡು ಲೇಬಲ್ ಹಾಗೆ ಉಳಿದು ನಾಳೆ ಕೊಡ್ತೀನಿ ಅಂತೇಳಿ ಅಂದರೆ ನಾಳೆ ಬರ್ಬೋದು ಮೇ ಬಿ ನಾನು ಆರ್ಡ್ರ್ ಮಾಡಿರೋದು. ಸೊ ಇವು ಇದರಲ್ಲಿ ಕೂಡ ಸೀರೆ ಆಲ್ರೆಡಿ ಮತ್ತೆ ನಾಲ್ಕು ಮೀಶೋದಲ್ಲೇ ಬುಕ್ಕಿಂಗ್ ಆಗ್ಯಾವು. ಇನ್ನು ಯೂಟ್ಯೂಬಲ್ಲಿ ಒಂದು ನಾಲ್ಕು ಬುಕ್ಕಿಂಗ್ ಆಗ್ಯಾವ. ಇನ್ನು ಇಷ್ಟು ಇರೋದು ಒಂದು ಇನ್ನೊಂದು ನಾಲ್ಕು ಸಾರಿ ಫ್ರೆಂಡ್ಸ್ ಅಷ್ಟೆ. ಇವೇ ನಾಲ್ಕು ಸಾರಿ ಇರೋದು. ಇನ್ನು ಆಗಲೇ ತೋರಿಸಿದ್ನಲ್ಲ ಪೇಟಿಕೋಟು, ಹೆವಿ ಕ್ವಾಲಿಟಿ ಇರುವಂಥ ಪೇಟಿಕೋಟು. ಇದು ಬಂದುಬಿಟ್ಟು ನೂರಿಪ್ಪತ್ತೈದು ರೂಪಾಯಿ ಆಗಿರುತ್ತೆ. ಕ್ವಾಲಿಟಿ ಹೆವಿ ಇರುತ್ತೆ ಫ್ರೆಂಡ್ಸ್, ನೂರಿಪ್ಪತ್ತೈದು ರೂಪಾಯಿ ಒಂದು ಪೀಸಿಗೆ.
ಮೀಶೋದಲ್ಲಿ ಜಾಸ್ತಿ ಇದ್ದು ಫ್ರೆಂಡ್ಸ್, ಆದರೆ ಪ್ಯಾಕಿಂಗ್ ಕವರ್ ಇಲ್ಲ ಅನ್ನೋ ಕಾರಣಕ್ಕೆ ಎಷ್ಟು ಡೌನ್ಲೋಡ್ ಮಾಡ್ಕೊಂಡಿದ್ದು ಲೇಬಲ್ ಎಷ್ಟು ಡೌನ್ಲೋಡ್ ಮಾಡ್ಕೊಂಡಿದ್ವಿ ಅಷ್ಟೇ ಪ್ಯಾಕಿಂಗ್ ಮಾಡಿಟ್ಟೇವೆ ಇವಾಗ. ಇನ್ನು ಮೀಶೋದವ್ರು ಬಂದು ತೊಗೊಂಡು ಹೋಗಬೇಕು. ಇನ್ನು ಪ್ರೊಫೆಷ್ನಲ್ ಅವ್ರದ್ದು ಕೂಡ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಬುಕ್ ಆಗಿರೋದು ಪ್ರೊಫೆಷ್ನಲ್ ಲೆಕ್ಕ ಹಾಕ್ಬಿಡ್ತೀವಿ ನಾವು. ಅವ್ರದ್ದು ಒಂದು ಸ್ವಲ್ಪ ಪ್ಯಾಕಿಂಗ್ ಮಾಡಬೇಕು, ಅದನ್ನು ಪ್ಯಾಕ್ ಮಾಡಿ ನಾಳೆ ಡಿಸ್ಪ್ಯಾಚ್ ಆಗ್ತಾವೆ. ಯಾರ್ಯಾರೆಲ್ಲ ಆರ್ಡ್ರ್ ಮಾಡಿದ್ದೀರಿ ನಾಳೆ ಅನ್ನೋಷ್ಟರಲ್ಲೆಲ್ಲ ನಮ್ಮ ಕಡೆಯಿಂದ ಡಿಸ್ಪ್ಯಾಚ್ ಆಗ್ತಾವೆ. ಪ್ರೀ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಕೂಡ ಆಯಿತು, ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಆಯಿತು, ನಾಳೆ ಅನ್ನೋಷ್ಟರಲ್ಲೇ ಡಿಸ್ಪ್ಯಾಚ್ ಆಗಿರ್ತವೆ. ಇನ್ನು ಬೇಕು ಅಂತಂದರೆ ಇನ್ನು ಸ್ವಲ್ಪ ಲಿಮಿಟಲ್ಲೇ ಇದಾವೆ ಸ್ಟಾಕು, ಬೇಗ ಆನ್ಲೈನ್ ಪೇಮೆಂಟ್ ಮಾಡಿಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಅನುಶ್ರೀ ಮೇಡಮ್ ಸಾರಿ ಬರಾಕತ್ತು, ಅವ್ನು ಕೂಡ ಪ್ರೀ ಬುಕ್ಕಿಂಗ್ ಬೇಕಾದರೆ ತೊಗೋಬೋದು.
ಎಲ್ಲರೂ ಕೂಡ ಕೇಳಾಕತ್ತಿದ್ರಿ ಅನುಶ್ರೀ ಮೇಡಮ್ ವೇರ್ ಮಾಡಿರುವಂಥ ಸ್ಯಾರಿ ತರಿಸ್ರಿ, ನಾವು ಬುಕ್ಕಿಂಗ್ ತೊಗೊತೀವಿ, ಬುಕ್ಕಿಂಗ್ ಮಾಡ್ಕೊತೀವಿ ಅಂತೇಳಿ. ಇನ್ನು ನೆಕ್ಸ್ಟ್ ಅವ ಬರಕ್ಕದಾವು, ಅವು ಕೂಡ ಲಿಮಿಟಲ್ಲೇ ಸಿಕ್ಕವು. ಬೇಕು ಅಂದರೆ ಬೇಗ ಆರ್ಡ್ರ್ ಮಾಡ್ಕೋಬೋದು. ಇನ್ನು ಆರೆಂಜ್ ಕಲರಲ್ಲಿ ಸ್ಯಾರಿ ಬಂದು ಲಿಮಿಟ್ ಒಳಗೆ ಅದಾವೆ ಇವು ಕೂಡ. ಇನ್ನು ಆಲ್ರೆಡಿ ಏನಾರ ಮೀಶೋದಲ್ಲಿ ಕೂಡ ಆರ್ಡ್ರ್ ಅದಾವು, ಬಟ್ ನೀವು ಈ ವಿಡಿಯೋ ನೋಡಿದ ತಕ್ಷಣ ಬುಕ್ಕಿಂಗ್ ಮಾಡ್ಕೊಂಡ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಬೇಕು ಅಂತಂದರೆ ಇದ್ದು ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you so much ಇಷ್ಟೊತ್ತು ವಿಡಿಯೋ ನೋಡಿ.